ಜಯಕರ ಎರ್ಮಾಲ್ ರೋಹಿತ್ ಹೆಗ್ಡೆರಿಗೆ, ವಿಜಯಕರ ಹೊಸ್ಮಾರು ಸೂರಶಿ ರತ್ನ ಸದಾಶಿವ ಶೆಟ್ಟರ್ಗೆ. ನಾಯರ್ದ ಮಲ್ಲರಲ್ಲಿ ಫೈನಲ್ ಸ್ಪರ್ಧೆ. ವಿಜಯ ಕರತ್ತ, ವಿಜಯ ಕರತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲೆಗೆ 15ನೇ ವರ್ಷದ ಜಪ್ಪಿನಮೊಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 10.94, 11.31. ಜಯಕರಡ್ ಬತ್ತನ ಎರ್ಮಾಲ್ ರೋಹಿತ್ ಹೆಗ್ಡರ್ನರ್ಲೆಗೆ 15ನೇ ವರ್ಷದ ಜಪ್ಪಿನಮೊಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ.
ಈ ಒಂದು ಕಂಬಳದಲ್ಲಿ
ಒಂದನೇ ಬಹುಮಾನದ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ್ನ ಎರಡನೇ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಎರ್ಮಾಲ್ ರೋಹಿತ್ ಹೆಗ್ಡರ್ನ ಎರಡನೇ ಗಿಡ ಏನಾರು ಆದಿ ಉಡುಪಿ ಜಿತೇಶ್ ಸುವರ್ಣರು.
ನಮ್ಮ ಕಂಬಳದ ಯಶಸ್ಸಿಗೆ ಸಹಕರಿಸಿದ ಈ ಕೆಳಗಿನ ಮಹನೀಯರುಗಳಿಗೆ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀ
ನಾವೆರ್ದ ಎಲ್ಲಿ ಮಲ್ಲ ವಿಭಾಗದ ಮೂರನೇ ಬಹುಮಾನ ಎಕ್ಕೂರು ಬಾಬಾ ಶುಭಕರ್ ಶೆಟ್ಟರ್ 2ನೇ ನಂಬರ್ ದರ್ಲಿಗೆ, ನಾಲ್ಕನೇ ಬಹುಮಾನ ಜೈತುಲ್ನಾಡ್ ಜಪ್ಪಿನಮೊಗರು ವೈದ್ಯನಾಥ ನಗರ ಸುನಿಲ್ ಕುಮಾರ್ ನೆರ್ಲೆಗೆ. ಬಾಳಕಲ್ಲೇರಿ ಭರತ್ ಶೆಟ್ಟರ್ ವಿಜಯ ಕರೆಕ್ಟ್. ಬೆಳವ ಪರೇಡ್ ಪುಟ್ಟಿ ಊತು ಕೌಶಿಕ್ ದಿನಕರ ಬಿಷರು ಜಯ ಕರೆಕ್ಟ್. ಬಲ್ಲದ ಫೈನಲ್ ಸ್ಪರ್ಧೆ. ಜಯ ಕರತ್ತ, ಜಯ ಕರತ್ತ. ಬೆಳವಾಯಿ ಪರೋಡಿ ಪುತ್ತಿಗೌತು ಕೌಶಿಕ್ ದಿನಕರ ಬಿಷರ 2ನೇ ನಂಬರ್ದಲ್ಲಿಗೆ 15ನೇ ವರ್ಷದ ಜಪ್ಪಿನ ಮಗರದ ಜಯ ವಿಜಯ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲ ವಿಭಾಗದ ಒಂದನೇ ಬಹುಮಾನ. ವಿಜಯ ಕರಡಬತ್ತನ ಬಾಳಕಲ್ಲೇರಿ ಭರತ್ ಸರಸ್ವತಿ ನೆರಳಿಗೆ 15ನೇ ವರ್ಷದ ಜಪ್ಪಿನಮೊಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. 11-14, 11-20. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೌತು ಕೌಶಿಕ್ ದಿನಕರ ಬೀಶೆಟ್ರ ನೆರಳಿಗಿಡ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ. ಎರಡನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರೆ ನೆರಳಿಗಿಡ ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರೆ.
ನಂದಳಿಕೆ ಶ್ರೀಕಾಂತ ಭಟ್ರ ಒಂದೇ ನಂಬರ್ ದಿಲ್ಲಿ ಜಯಕಟ್ಟು ಬಿಡುಪೇರು.
ನಂದಳಿಕೆ ಶ್ರೀಕಾಂತ
ಮೂರನೇ ಬಹುಮಾನ ಬಲ್ಲದೆಲ್ಲಿ ವಿಭಾಗಡೆ ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರನ ಪೂಜನೆ ನಂಬರ್ ದಿರ್ಲಿಗೆ. ನಾಲ್ಕನೇ ಬಹುಮಾನ 80 ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಒಂದನೇ ನಂಬರ್ ದಿರ್ಲಿಗೆ.
ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂಜನೇ ನಂಬರ್ ದಿರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ವಿಭಾಗದ ಒಂದನೇ ನಂಬರ್ ದರ್ಲೆಗೆ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮ್ಮಳಕೂಟದ ಒಂದನೇ ಬಹುಮಾನ.
ಸಮಯ.
10.91, 10.91. ಪನ್ಪೆ ಪನ್ಪೆ ಒಂದನೇ ಬಹುಮಾನದ ತೀರ್ಪು ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರೆ ಬೊಂಬ್ರಾಣ ಬೈಲು ವಂದಿತ್ ಶೆಟ್ರು.
ನಂದಳಿಕೆ ಶ್ರೀಕಾಂತ ಭಟ್ರ ಅಡ್ಡ ನಂಬರ್ ಬಲ್ಲ ಮಲ್ಲೇರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದರ್ಲೆಗೆ ಬಲ್ಲದ ಮಲ್ಲು ವಿಭಾಗದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ಗಿಡ ಏನಾರಲ್ಲ ಬೊಮ್ಮರಾಣ ಬೈಲು ವಂದಿತ್ ಶೆಟ್ರೆ ಹೊರ ಜೋರದ ಚಪ್ಪಾಳೆ ಕೊರಳು. ರಡ್ಡ ಜೊತೆ ಇರಲಿಲ್ಲ ಗಿಡದ ಫೈನಲ್ ಪ್ರವೇಶ ಮಲ್ತನೆ ಇರಲು ಐನ್ ಗಿಡ ಏನಾರು ಬೊಮ್ರಾಣ ಬೈಲು ವಂದಿತ್ ಶೆಟ್ರು. 12 11:52, 11.52.
ಬೋಳರ ತ್ರಿಶಾಲ್ ಕೆ ಪೂಜಾ ರಡ್ಡ ನಂಬರ್ ದಿರ್ಲು ವಿಜಯ ಕೆರೆಟುಲ್ಲ. ಜಯ ಕೆರೆಟ್ ನಾರಾವಿ ಯುವರಾಜ್ ಜೈನ್ರ ವಿಜಯ ನಂಬರ್ ದಿರ್ಲುಲ್ಲ.
ಬಲ್ಲದ ಬಲ್ಲ ವಿಭಾಗದ ಮೂರನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ. ಬಲ್ಲದ ಬಲ್ಲ ವಿಭಾಗದ ನಾಲ್ಕನೇ ಬಹುಮಾನ ಮಾಳ ಆನಂದ ನಿಲಯ ಶೇಖರ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ. ಮುನಿಯಾಲ್ ದಕ್ಲು ಜಯಕರಟಿ ವಿಜಯಕರಟಿ ಎರ್ಮಾಳು ಪುಚ್ಚೊಟ್ಟು ಬಿಡ್ದಕ್ಲು. ಜಯ ಕರೆತ ಜಯ ಕರೆತ ಜಯ ಕರೆತ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ 15ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಈತ ಜನ ಉಳ್ಳಾರ ಚಪ್ಪಾಳೆ ಈತನೇ ಏನಿಗೆ. ವಿಜಯ ಕರೆಟ್ ಬರ್ತೀರ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ 15ನೇ ವರ್ಷದ ಕೂಟದ ನಾಯರದಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಸುಖಾಜಿ ನಿಕುಲು ನಿಕುಲು ಇಲ್ಲ ಬಾಕಿಲ್ ಬತ್ತನ ನುಪ್ಪು ಬಾಡಾಯರ ನಿಕುಲು. ಒಂದನೇ ಬಹುಮಾನದ ತೀರ್ಪು ಪಡೆಯ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ ಗಿಡ ಏನಾರೆ ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪಿರೆ. ಎರಡನೇ ಬಹುಮಾನದ ತೀರ್ಪು ಪಡೆಯ ನಿರ್ಮಾಣ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರೆ ಸೂರಾಲು ಬೈಲುಗುಂಡಿ ಪ್ರದೀಪ್ ನಾಯ್ಕಿರ್.
11:29, 11:57. ಹಲೋ.
ಓ.
ನಾಯರ್ದೈಲು ವಿಭಾಗದ ಮೂರನೇ ಬಹುಮಾನ ಮುನಿಯಾಲ ಉದಯ್ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ತೆರಳಿಗೆ, ಸಾರಿ, ಯರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ ತೆರಳಿಗೆ. ಸೆಮಿಫೈನಲ್ ನಾಲ್ಕನೇ ಬಹುಮಾನ ಮಿಜಾರ್ ಹರಿ ಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ ಎರಡನೇ ನಂಬರ್ ತೆರಳಿಗೆ. ಬೋಳಾರದಕ್ಲು ವಿಜಯ ಕರೆಟ್ ಜಯ ಕರೆಟ್ ನಾರಾವಿದಕ್ಲು ಅಡ್ಡಪಲ ವಿಭಾಗದ ಫೈನಲ್ ಸ್ಪರ್ಧೆ. ಜಯ ಕರೆತ ಜಯ ಕರೆತ ಜಯ ಕರೆತ ವಾಣ ಇರ್ಲು ಬತ್ತ ಆತನಿ ಉಂತಲೆ ವರ ಓ ಎಕ್ಕ ಸಕ್ಕ ಜಯ ಕರೆತ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ ಅಡ್ಡಪಲಾಯ್ತು ವಿಭಾಗದ 15ನೇ ವರ್ಷದ ಜಯ ವಿಜಯ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. ವಿಜಯ ಕರೆಟ್ ಬರ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರಡನೇ ನಂಬರ್ದಲ್ಲಿ ಜಪ್ಪಿನಮೊಗರು ಜಯ ವಿಜಯ ಜೋಡುಕರೆ ಕಮಲಕೂಟದ 15ನೇ ವರ್ಷದ ಅಡ್ಡಪಲಾಯ್ತು ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ ತೇರ್ಲನ್ನು ಪಲಾಡಿ ಮುಟ್ಟಿನಾರೆ ಭಟ್ಕಳ ಹರೀಶರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ಎರಡನೇ ನಂಬರ್ ತೇರ್ಲನ್ನು ಪಲಾಡಿ ಮುಟ್ಟಿನಾರೆ ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್. ಇತಿಯಾವ್.
ನಂಗೆ ಸನ್ಮಾನದ ಬ್ಯಾಗ್ ಪ್ರಾಣೇಶ್ ರಾವ್ ಮೇರೆಗ್ಲ ಧನ್ಯವಾದ ಕೊರೊಂದುಲ್ಲ.
ಅಡ್ಡಪಲ ವಿಭಾಗದ ಮೂರನೇ ಬಹುಮಾನ ನಾರೆಗುತ್ತು ಕುವೆತ್ತ ಬೈಲು ಸಂತೋಷ್ ಕುಮಾರ್ ರೈಕ್ಲೆಗೆ. ನಾಲ್ಕನೇ ಬಹುಮಾನ ನಾರಾವಿ ಯುವರಾಜ್ ಜೈನ್ ಎರಡನೇ ನಂಬರ್ ತೆರ್ಲೆಗೆ.